ಎಲ್ಲರಿಗೂ ಕನ್ನಡ ರಾಜ್ಯೋತ್ಸವದ ಶುಭಾಶಯಗಳು. ತಮ್ಮೆಲ್ಲರಿಗೂ ಸುಲಭದಲ್ಲಿ ಕಲಿಯಿರಿ ಚಾನಲ್ಗೆ ಮತ್ತೊಮ್ಮೆ ಸ್ವಾಗತವನ್ನು ಬಯಸುತ್ತಿದ್ದೇನೆ. ನಮ್ಮ ಕರ್ನಾಟಕ ನಮ್ಮ ಹೆಮ್ಮೆ ಸರಣಿ ಮಾಲಿಕೆ ಭಾಗ 5. ಈ ಭಾಗದಲ್ಲಿ ನಾವು ಕನ್ನಡ ಭಾಷೆಯ ಹಿರಿಮೆ ಗರಿಮೆಯ ಬಗ್ಗೆ ತಿಳಿದುಕೊಳ್ಳೋಣ. ಕನ್ನಡ ಭಾಷೆಯ ಇತಿಹಾಸ ಎಂದರೆ ಕನ್ನಡ ಭಾಷೆ, ಅದನ್ನು ಆಡುವಂತಹ ಜನರು, ಭಾಷಿಕರು ನೆಲೆಸಿರುವ ಪ್ರದೇಶ ಮತ್ತು ಆ ಭಾಷೆಯಲ್ಲಿರುವಂತಹ ಸಾಹಿತ್ಯ, ಈ ಮೂರು ಅಂಶಗಳನ್ನು ಪರಿಗಣನೆ ಮಾಡಿ ಇತಿಹಾಸವನ್ನು ಹೇಳಬೇಕಾಗುತ್ತದೆ. ಇನ್ನು ಕನ್ನಡ ಭಾಷೆಯ ಪ್ರಾಚೀನತೆಯನ್ನು ನಾವು ಎರಡು ಭಾಗಗಳಲ್ಲಿ ನೋಡಬಹುದು. ಆ ಭಾಷೆಯ ಬಗ್ಗೆ ಇರುವಂತಹ ಉಲ್ಲೇಖಗಳು ಹಾಗೂ ಐತಿಹ್ಯಗಳ ಆಧಾರದ ಮೇಲೆ ಆ ಭಾಷೆಯ ಪ್ರಾಚೀನತೆಯನ್ನು ನಾವು ತಿಳಿದುಕೊಳ್ಳಬೇಕಾಗಿದೆ.
ಈಗ ಮೊದಲಿಗೆ ಈ ಪದಗಳ ಉಲ್ಲೇಖಗಳ ಬಗ್ಗೆ ನೋಡುವುದಾದರೆ, ಕ್ರಿಸ್ತ ಶಕ ಇದನ್ನು ನಾವು ಇತ್ತೀಚೆಗೆ ಸಾಮಾನ್ಯ ಶಕ ಎಂದು ಓದಲಾಗುತ್ತಿದೆ. ಸಾಮಾನ್ಯ ಶಕ 10ನೇ ಶತಮಾನದ ರಾಜಶೇಖರನ ಕಾವ್ಯಮೀಮಾಂಸಾ ಕೃತಿಯಲ್ಲಿ ಕರ್ನಾಟ ಎಂಬ ಉಲ್ಲೇಖವಿದೆ. ಇನ್ನು ಕ್ರಿಸ್ತ ಶಕ 9ನೇ ಶತಮಾನದ ಕವಿರಾಜ ಮಾರ್ಗದಲ್ಲಿ ಕಾವೇರಿ ಇಂದಮ ಗೋದಾವರಿ ವರವಿರ್ಪ ನಾಡಾದ ಕನ್ನಡದೋಳ್ ಭಾವಿಸಿದ ಜನಪದಂ ಎಂಬ ಈ ಮಾತಿನಲ್ಲಿ ನಾಡಾದ ಕನ್ನಡ ಎಂಬ ಉಲ್ಲೇಖ ಕನ್ನಡ ನಾಡಿನ ಅಸ್ತಿತ್ವವನ್ನು ಸ್ಪಷ್ಟಪಡಿಸುತ್ತದೆ. ಜೊತೆಗೆ ಕಾವೇರಿ ಮತ್ತು ಗೋದಾವರಿಗಳು ನಮ್ಮ ನಾಡಿನ ನೈಸರ್ಗಿಕ ಗಡಿಗಳಾಗಿದ್ದವೆಂದು ಸಹ ಸ್ಪಷ್ಟವಾಗುತ್ತದೆ. ಇದಕ್ಕೂ ಹಿಂದಿನ ಅಸ್ತಿತ್ವದ ಬಗ್ಗೆ ಹುಡುಕುವುದಾದರೆ, ಸಾಮಾನ್ಯ ಶಕ 8ನೇ ಶತಮಾನದಲ್ಲಿ ಆಳಿದ ಪಾಂಡ್ಯ ವಂಶದ ಅರಸ ಷಡಯ್ಯನ್ ಪರಾಂತಕ ಇವರ ವೇಳ್ವಿಕುಡಿ ಶಾಸನದಲ್ಲಿ ಕರುನಾಡುಗನ್ ಎಂಬ ಉಲ್ಲೇಖವಿರುವುದು ಕನ್ನಡ ನಾಡಿನ ಅಸ್ತಿತ್ವದ ಬಗ್ಗೆ ಬೆಳಕು ಚೆಲ್ಲುತ್ತದೆ. ನಾವು 8ನೇ ಶತಮಾನಕ್ಕೂ ಹಿಂದಕ್ಕೆ ಹೋದರೆ, ಸಾಮಾನ್ಯ ಶಕ 2ನೇ ಶತಮಾನದ ತಮಿಳಿನ ಕಾವ್ಯ ಶಿಲಪ್ಪದಿಕಾರಂನಲ್ಲಿ ಕರುನಾಡರ್ ಎಂಬ ಉಲ್ಲೇಖವಿದ್ದು, ಇದೇ ಕಾವ್ಯದಲ್ಲಿ ಚೇರರ ರಾಜನಾದ ಸೆಂಗುಟ್ಟವನ್ ಎಂಬುವವರು ನೀಲಗಿರಿ ಪ್ರದೇಶದಲ್ಲಿ ಒಮ್ಮೆ ಉಳಿದುಕೊಂಡದ್ದು, ಅಲ್ಲಿಯ ಕನ್ನಡಿಗರು ಪ್ರದರ್ಶಿಸಿದ ಕುಣಿತವನ್ನು ನೋಡಿ ಸಂತೋಷಪಟ್ಟನೆಂಬ ಪ್ರಸ್ತಾಪವಿದೆ. ಇದು ಕನ್ನಡ ನಾಡು ಮತ್ತು ಕನ್ನಡಿಗರ ಅಸ್ತಿತ್ವವನ್ನು ಸಾಮಾನ್ಯ ಶಕ 2ನೇ ಶತಮಾನಕ್ಕೆ ಒಯ್ಯುತ್ತದೆ. ಇದರ ಹಿಂದಿನ ಕೆಲವು ಹೆಜ್ಜೆಗಳನ್ನು ನೋಡುವುದಾದರೆ, ಸಾಮಾನ್ಯ ಶಕ 1ನೇ ಶತಮಾನದ ಮಾರ್ಕಂಡೇಯ ಪುರಾಣದಲ್ಲಿ ಕರ್ನಾಟ ಎಂಬ ಉಲ್ಲೇಖವಿದೆ. ಇದೇ ಕಾಲದ ಸಂಸ್ಕೃತದ ಮೃಚ್ಛಕಟಿಕ ಎಂಬ ನಾಟಕ ಕೃತಿಯಲ್ಲೂ ಕರ್ನಾಟಕ ಎಂಬ ಉಲ್ಲೇಖವಿದೆ.
ಇದಕ್ಕೂ ಹಿಂದೆ ಹೋದರೆ ಸಾಮಾನ್ಯ ಶಕ 3ನೇ ಶತಮಾನದ ಮಹಾಭಾರತ ಕಾವ್ಯದ ಸಭಾಪರ್ವದಲ್ಲಿ ಕರ್ನಾಟ ಎಂದು, ಅದೇ ಕೃತಿಯಲ್ಲಿ ಭೀಷ್ಮ ಪರ್ವದಲ್ಲಿ ಮತ್ತು ರಾಮಾಯಣದ ಕೃತಿಯಲ್ಲೂ ಕೂಡ ಕರ್ನಾಟಕ ಎಂಬ ಉಲ್ಲೇಖಗಳು ಕಂಡುಬರುತ್ತವೆ. ಇನ್ನು ಕನ್ನಡ ನಾಡಿನ ಪ್ರದೇಶಗಳ ಐತಿಹ್ಯ ದಂತಕಥೆಗಳ ಬಗ್ಗೆ ನೋಡಿದಾಗ ಸಾಮಾನ್ಯ ಶಕ 2ನೇ ಶತಮಾನದಲ್ಲಿ ಭಾರತಕ್ಕೆ ಭೇಟಿ ನೀಡಿದ್ದ ಟಾಲಮಿಯವರು ತಮ್ಮ ಪ್ರವಾಸದ ವಿವರಣೆಯ ಪುಸ್ತಕದಲ್ಲಿ ಕನ್ನಡ ನೆಲದ ಇಂಡಿ, ಪೊನ್ನಾಟ, ಬನವಾಸಿ, ಬಾದಾಮಿ, ಮುದಗಲ್ಲು ಮೊದಲಾದ ಸ್ಥಳಗಳ ಬಗ್ಗೆ ಉಲ್ಲೇಖಿಸಿದ್ದಾರೆ. ಅಂದರೆ ಆ ವೇಳೆಯಲ್ಲೇ ಕನ್ನಡದ ಈ ಸ್ಥಳಗಳು ಇದ್ವು ಅಂತಕ್ಕಂಥದ್ರ ಮೇಲೆ ಅವುಗಳನ್ನೊಳಗೊಂಡಂತಹ ಕನ್ನಡ ಪ್ರದೇಶ ಕೂಡ ಇತ್ತು ಎಂಬ ವಿಷಯ ನಮಗೆ ಸ್ಪಷ್ಟವಾಗುತ್ತದೆ. ಇನ್ನು ಸಾಮಾನ್ಯ ಶಕ ಪೂರ್ವ 3ನೇ ಶತಮಾನಕ್ಕೂ ಮೊದಲೇ ಆಗಿ ಹೋದವೆಂದು ಹೇಳಬಹುದಾದಂಥ ಪುರಾಣ ಕಥೆಗಳಲ್ಲಿ ಬರ್ತಕ್ಕಂತಹ ಪರಶುರಾಮನ ಕಥೆಯಾಗಿರ್ಬೋದು, ಜಮದಗ್ನಿ, ಅಗಸ್ತ್ಯ ಮಹರ್ಷಿಗಳ ಐತಿಹ್ಯಗಳು, ಮಹಾಭಾರತದ ಪಾಂಡವರು ಅಜ್ಞಾತವಾಸಕ್ಕೆ ಬಂದಿದ್ದು, ಅದು ಇಂದಿನ ಹಾನಗಲ್ಲು ಪ್ರದೇಶ ಅಂದರೆ ಆಗ ಮತ್ಸ್ಯಪುರ ಅಂತ ಕರಿತಾ ಇದ್ರು. ಆ ದಂತಕಥೆಗಳು ಕೂಡ ನಮಗೆ ಕರ್ನಾಟಕದ ಪ್ರದೇಶದ ಬಗ್ಗೆ ಒಂದು ಅಸ್ತಿತ್ವದ ಬಗ್ಗೆ ವಿಷಯವನ್ನು ತಿಳಿಸಿಕೊಡ್ತದೆ. ಮತ್ತು ಗೋಕರ್ಣದ ರಾವಣನ ದಂತಕಥೆಗಳು ಕೂಡ ಇನ್ನು ಮೊದಲಾದ ಸಾಕ್ಷಿಗಳು ಕನ್ನಡದ ನೆಲ ಸಾಮಾನ್ಯ ಶಕಪೂರ್ವ 3ನೇ ಶತಮಾನದಲ್ಲೇ ಇತ್ತು ಎಂಬುದಕ್ಕೆ ಪುಷ್ಟಿಯನ್ನು ನೀಡುತ್ತವೆ. ಇನ್ನು ಸಾಮಾನ್ಯ ಶಕಪೂರ್ವ 3ನೇ ಶತಮಾನದಲ್ಲೇ ಆಳ್ವಿಕೆ ನಡೆಸಿದ ಮೌರ್ಯವಂಶದ ಅಶೋಕ ಮಹಾರಾಜನ ಶಿಲಾಶಾಸನಗಳು ನಮ್ಮ ಕನ್ನಡದ ನೆಲದ ಕೊಪ್ಪಳ, ಮಸ್ಕಿ, ಜಟಿಂಗ, ರಾಮೇಶ್ವರ, ಬ್ರಹ್ಮಗಿರಿಗಳಲ್ಲಿ ಉಲ್ಲೇಖವಿರುವ ಸಾಕ್ಷಿಗಳು ಇಂದಿಗೂ ಕೂಡ ಜೀವಂತವಾಗಿವೆ. ಮೇಲಿನ ಈ ಎಲ್ಲ ಸಾಕ್ಷಿಗಳನ್ನು ಆಧರಿಸಿಕೊಂಡು ನಮ್ಮ ಕನ್ನಡ ನಾಡಿನ ಪ್ರಾಚೀನತೆಯ ಗಡಿ ಸಾಮಾನ್ಯ ಶಕಪೂರ್ವ 3ನೇ ಶತಮಾನದಲ್ಲಿ ಇದೆ ಎಂಬುದನ್ನು ನಾವು ಮನಗಾಣಬಹುದಾಗಿದೆ. ಇನ್ನು ನಾವೀಗ ಕನ್ನಡ ನುಡಿಯ ಪ್ರಾಚೀನತೆ ಬಗ್ಗೆ ನೋಡೋಣ. ನಮಗೆ ಕನ್ನಡ ನುಡಿ ಸಿಗುವ ಮೊಟ್ಟ ಮೊದಲ ದಾಖಲೆ ಅಂದರೆ ಸಾಮಾನ್ಯ ಶಕವರ್ಷ 450ರಲ್ಲಿ ಸಿಕ್ಕಿರ್ತಕ್ಕಂತಹ ಹಲ್ಮಿಡಿ ಶಾಸನ. ಆದರೂ ಕೂಡ ಕನ್ನಡ ನಾಡಿನ ಅಸ್ತಿತ್ವ ಸಾಮಾನ್ಯ ಶಕಪೂರ್ವ ಮೂರರಷ್ಟು ಹಿಂದಕ್ಕೆ ಹೋಗುವುದರಿಂದ ಅಲ್ಲಿನ ಜನ ಕೂಡ ಕನ್ನಡ ಮಾತನಾಡ್ತಿರ್ಬೇಕಲ್ವೇ? ಇಲ್ದಿದ್ರೆ ಊರುಗಳಿಗೆ ಕನ್ನಡದ ಹೆಸರುಗಳು ಹೇಗೆ ಬರ್ತಾ ಇದ್ವು? ಈ ದೃಷ್ಟಿಯಿಂದ ನಾವು ಪ್ರಮುಖವಾಗಿ ಅಶೋಕದ ಶಿಲಾಶಾಸನಗಳಲ್ಲಿ ಕನ್ನಡದ ಹೆಸರುಗಳನ್ನು ಹೊಂದಿರುವಂತೆ ಕಾಣ್ತೀವಿ. ಆಗ ಕನ್ನಡ ನುಡಿ ಈಗಿನಷ್ಟು ಶ್ರೀಮಂತವಾಗಿರದಿದ್ದರೂ ಗುರುತಿಸುವ ಮಟ್ಟಿಗಾದರೂ ತನ್ನ ಮೂಲ ಕಿರಣಗಳ ಅಸ್ತಿತ್ವವನ್ನು ಹೊಂದಿತ್ತೆಂದು ತೋರುತ್ತದೆ.
ಇನ್ನು ಕನ್ನಡ ಸಾಹಿತ್ಯದ ಪ್ರಾಚೀನತೆಯ ಬಗ್ಗೆ ನೋಡುವುದಾದರೆ, ಕನ್ನಡ ಸಾಹಿತ್ಯದ ಪ್ರಾಚೀನತೆಯ ದೃಷ್ಟಿಯಿಂದ ನಮಗೆ ಈಗ ಲಭ್ಯವಿರುವ ಮೊತ್ತ ಮೊದಲ ಗ್ರಂಥವೆಂದರೆ ಸಾಮಾನ್ಯ ಶಕ ವರ್ಷದಲ್ಲಿ 9ರಲ್ಲಿ ರಚನೆಯಾಗಿರುವಂತಹ ಕವಿರಾಜ ಮಾರ್ಗ. ಈ ಕವಿರಾಜ ಮಾರ್ಗದ ಕಾಲ ಸಾಮಾನ್ಯ ಶಕ ವರ್ಷ 9 ಆದರೂ ಸಹ ನಮ್ಮ ಕನ್ನಡ ಸಾಹಿತ್ಯದ ಅಸ್ತಿತ್ವ ಅದಕ್ಕೂ ಪೂರ್ವದ್ದು ಎನ್ನಲು ಅನೇಕ ಆಧಾರಗಳಿವೆ. ಈ ಕವಿರಾಜ ಮಾರ್ಗವು ಶಾಸ್ತ್ರ ಗ್ರಂಥವಾಗಿದ್ದು ಯಾವಾಗಲೂ ಕಲೆಯ ಉಗಮ ಮೊದಲು, ನಂತರ ಕಲೆಯ ಬಗೆಗಿನ ಶಾಸ್ತ್ರದ ಉಗಮವಾಗುತ್ತದೆ. ಈ ಕಾರಣದಿಂದ ಸಾಮಾನ್ಯ ಶಕ 9ಕ್ಕಿಂತ ಮೊದಲು ಕನ್ನಡದ ಹುಲಸಾದ ಸಾಹಿತ್ಯವಿದ್ದುದರಿಂದಲೇ ಈ ಶಾಸ್ತ್ರಕೃತಿ ರಚನೆಯಾಗಲು ಸಾಧ್ಯವಾಗಿದೆ. ಜೊತೆಗೆ ಕವಿರಾಜ ಮಾರ್ಗಕಾರ ತನ್ನ ಕೃತಿಯಲ್ಲಿ ಆ ಕಾಲಕ್ಕಿಂತ ಮೊದಲಿನ ಕವಿಗಳನ್ನು ಉಲ್ಲೇಖಿಸಿರುವುದರಿಂದ ಆ ಕವಿಗಳ ಕೃತಿಗಳಿರಬೇಕಲ್ವೇ, ಆ ಕೃತಿಗಳಲ್ಲಿ ಸಾಹಿತ್ಯ ಇರಬೇಕಲ್ವೇ? ಇನ್ನು ಇದಕ್ಕೂ ಹಿಂದೆ ದೃಷ್ಟಿ ಹಾಯಿಸಿದಾಗ ಸಾಮಾನ್ಯ ಶಕ 7ರಲ್ಲಿ ಬಾದಾಮಿ ಶಾಸನದಲ್ಲಿ ಸಾಧುಗೆ ಸಾಧು ಮಾಧುರ್ಯಂಗೆ ಮಾಧುರ್ಯಂ ಬಾದಿಪ್ಪ ಕಲೆಗೆ ಕಲಿಯುಗ ವಿಪರೀತನ್ ಮಾಧವನೀತ ಪೆರನಲ್ಲ ಎಂಬ ಮಧುರ ಸಾಹಿತ್ಯದ ಸಾಕ್ಷಿ ಇದೆ. ಇದೇ ಕಾಲದ ಶ್ರವಣ ಬೆಳಗೊಳದ ಶಾಸನ ಸುರಚಾಂಪಬೋಲೆ ವಿದ್ಯುಲ್ಲತೆಗಳ ತೆರವೋಲ್ತೋರ್ ಬೇಗಂ ಪಿರಿಗುಂ ಶ್ರೀ ರೂಪಲೀಲಾಧನ ವಿಭವ ಮಹಾರಾಶಿಗಳ್ ನಿಲ್ಲವಾರ್ಘಂ ಪರಮಾರ್ಥಂ ಮೆಚ್ಚಿನಾನೀ ಧರಣಿಯೋಳಿರುವ ವಾಂದೇನು ಸನ್ಯಾಸಂಗೆ ಇದುರು ಸತ್ವನದ್ದಿನ ಸೇನಾ ಪ್ರವರ ಮುನಿವರ್ಧ ದೇವಲೋಕಕ್ಕೆ ಸಂಧಾನ ಎಂಬಂತಹ ಸುಂದರ ಸಾಹಿತ್ಯದ ಸಾಕ್ಷಿ ಇದೆ. ಈ ಆಧಾರಗಳಿಂದ ಸಾಮಾನ್ಯ ಶಕ 700ರಲ್ಲಿ ಇಂತಹ ಶ್ರೇಷ್ಠ ಮಟ್ಟದ ಸಾಹಿತ್ಯವಿರಬೇಕಾದರೆ ಇದಕ್ಕಿಂತ ಸುಮಾರು 2 ಅಥವಾ 3ನೇ ಶತಮಾನಗಳಷ್ಟು ಮೊದಲೇ ಕನ್ನಡ ಸಾಹಿತ್ಯದ ಅಸ್ತಿತ್ವವಿರುವಂತೆ ಕಾಣುತ್ತದೆ. ಕನ್ನಡ ಆಡುನುಡಿಯ ಸಾಹಿತ್ಯದ ಸಿಂಹಾಸನವೇರಿರುವ ಮೊತ್ತ ಮೊದಲ ಆಧಾರ ಅಥವಾ ದಾಖಲೆ ಅಂದರೆ ಸಾಮಾನ್ಯ ಶಕ ವರ್ಷ 450ರಲ್ಲಿ ಸಿಕ್ಕಿರುವಂತಹ ಹಲ್ಮಿಡಿ ಶಾಸನ. ಇದರಲ್ಲಿನ ಸಾಹಿತ್ಯವು ಗದ್ಯ ರೂಪದಲ್ಲಿದ್ದು ಸದ್ಯದ ಮಟ್ಟಿಗೆ ಇದೇ ಕನ್ನಡ ಸಾಹಿತ್ಯದ ಅಸ್ತಿತ್ವಕ್ಕೆ ಆದಿಯ ಬುನಾದಿಯಾಗಿದೆ. ಈ ಮೇಲಿನ ಆಧಾರಗಳಿಂದ ಕನ್ನಡ ಸಾಹಿತ್ಯದ ಪ್ರಾಚೀನತೆಯ ಗಡಿಯು ಸಾಮಾನ್ಯ ಶಕ 4 ಅಥವಾ 5ನೇ ಶತಮಾನದ್ದೆಂದು ನಾವು ಹೇಳಬಹುದಾಗಿದೆ. ಒಟ್ಟಾರೆಯಾಗಿ ಕನ್ನಡ ನಾಡು ನುಡಿಯು ಸಾಮಾನ್ಯ ಶಕಪೂರ್ವ 3ರಷ್ಟು ಹಾಗೂ ಅದರ ಸಾಹಿತ್ಯವು ಸಾಮಾನ್ಯ ಶಕಪೂರ್ವ 4 ಅಥವಾ 5ರಷ್ಟು ಪ್ರಾಚೀನವಾಗಿದೆ ಎಂದು ನಾವು ತಿಳಿದು ಬರುತ್ತದೆ. ಇಂತಹ ಪ್ರಾಚೀನ ಭಾಷೆ, ಪ್ರಾಚೀನ ಕಾಲದಿಂದಲೂ ಬಳಕೆಯಲ್ಲಿರುವಂತಹ ಭಾಷೆ ಮತ್ತು ಆ ಭಾಷೆಯನ್ನಾಡಿದಂತಹ ನೆಲದಲ್ಲಿ ವಾಸ ಮಾಡಿರುವಂತಹ ನಾವೆಲ್ಲರೂ ಕೂಡ ಅತ್ಯಂತ ಪುಣ್ಯವಾದಂತಹ ಜನ್ಮವನ್ನು ಪಡೆದುಕೊಂಡಿದ್ದೇವೆ ಎಂದು ಹೇಳಿದರೆ ಇಲ್ಲಿ ತಪ್ಪಾಗಲಿಕ್ಕಿಲ್ಲ. ಇಂತಹ ಭಾಷೆಯ ಬಗ್ಗೆ ನಾವು ಇನ್ನೂ ಹೆಚ್ಚಿನ ವಿಷಯಗಳನ್ನು ಈಗ ತಿಳಿತಾ ಹೋಗೋಣ.
ಕನ್ನಡ ನಮ್ಮ ನಿತ್ಯ ಮಂತ್ರವಾಗಬೇಕು. ಕನ್ನಡ ಎಂದರೆ ಅದೊಂದು ರೀತಿಯ ಅದ್ಭುತ ರೋಮಾಂಚನ. ಇದೊಂದು ಚೆಲುವಾದ ಭಾಷೆ, ಮಾನವ ಜನ್ಮವನ್ನು ಪುನೀತಗೊಳಿಸುವ ದಿವ್ಯ ಭಾಷೆ. ಇದು ಜನಸಾಮಾನ್ಯರ ಆಡು ನುಡಿಗೆ ಹಾಲ್ಜೇನು, ಕಾವ್ಯಕ್ಕೆ ಕವಿಗಳಿಗೆ ಕಾಮಧೇನು, ರಸಿಕರಿಗೆ ರಸನುಡಿಗೆ ರಸಪಾಕ, ಈ ಮೋಹಕ ನುಡಿಗೆ ಗಾಡಿಗೆ ಮೋಡಿಗೆ ಜೋಡಿ ಇದೆಯೇ? ಇಂತಹ ಮಹತ್ವ ದಿವ್ಯವಾದ ಭಾಷೆಯ ಬಗ್ಗೆ ಕವಿಗಳು ಹೇಳಿರುವಂತಹ ಸಾಲುಗಳನ್ನು ನಾವೀಗ ನೋಡಿಕೊಂಡು ಬರೋಣ.
ಸುಲಿದ ಬಾಳೆಯ ಹಣ್ಣಿನಂದದಿ, ಕಳೆದ ಸಿಗುರಿನ ಕಬ್ಬಿನಂದದಿ, ಅಳಿದ ಉಷ್ಣದ ಹಾಲಿನಂದದಿ, ಸುಲಭವಾಗಿರ್ಪ ಲಲಿತವ ಕನ್ನಡದ ನುಡಿಯಲಿ, ತಿಳಿದ ತನ್ನಳು ತನ್ನ ಮೋಕ್ಷವ ಗಳಿಸಿಕೊಂಡರೆ ಸಾಲದೆ ಸಂಸ್ಕೃತದಲ್ಲಿನ್ನೇನು? ಮಹಲಿಂಗರಂಗರು ಹೇಳಿರುವಂತಹ ಈ ನುಡಿಯು ಕನ್ನಡ ಭಾಷೆಯು ಎಷ್ಟು ಸರಳವಾಗಿದೆ ಎಂಬ ವಿಷಯವನ್ನು ತಿಳಿಸಿಕೊಡುತ್ತದೆ. ಎನಿತು ಇನಿದು ಈ ಕನ್ನಡ ನುಡಿಯು ಮನವನ್ನು ತಣಿಸುವ ಮೋಹನ ಸುದೆಯು ಎಂಬ ಆನಂದ ಕಂದ ಎಂಬ ಕಾವ್ಯನಾಮವನ್ನು ಹೊಂದಿರುವ ಬೆಟಗೇರಿ ಕೃಷ್ಣ ಶರ್ಮರವರು ಹೇಳಿರುವಂತಹ ಈ ಸಾಲುಗಳು ತುಂಬ ಅದ್ಭುತವಾಗಿವೆ. ಎನ್ನ ಪಂಜೇಶ್ ಮಂಗೇಶರಾಯರು ಹೇಳ್ತಾರೆ, ನನ್ನ ಕಡೆಯ ಗಳಿಗೆಯಲ್ಲಿ ನನ್ನ ನಾಲಿಗೆ ಕೃಷ್ಣ ಕೃಷ್ಣ ಎಂದು ನುಡಿಯುವಂತೆ ಕನ್ನಡ ಕನ್ನಡ ಎಂದು ಕೂಡ ನುಡಿಯುತ್ತಿರಲಿ ಎಂದು. ಎಷ್ಟು ಮೋಹಕವಾದಂತಹ ನುಡಿಗಳು. ಇನ್ನು ಜಿ.ಪಿ. ರಾಜರತ್ನಂ ಅವರ ಭಾಷೆಯಲ್ಲಿ ಹೇಳೋದು ನೋಡಿ ಹೇಗೆ ಹೇಳ್ತಾರೆ, ನರಕಕ್ಕಿಳಿಸಿ ನಾಲ್ಗೆ ಸಿಳಿಸಿ ಬಾಯಿ ಹೊಲ್ಸಾಕಿದ್ರೂನೇ ಮೂಗ್ನಲ್ಲಿ ಕನ್ನಡ ಪದವಾಡ್ತೀನಿ ನನ್ನ ಮನಸ್ನಿ ಕಾಣೆ. ಅವರ ಸಾಲುಗಳೇ ತುಂಬ ಅದ್ಭುತವಾಗಿರ್ತಕ್ಕಂಥದ್ದು. ಸಾಮಾನ್ಯರಾಡುವ ಸಾಮಾನ್ಯ ನುಡಿಯಲ್ಲಿ ಕನ್ನಡದ ವಿಶೇಷತೆಯನ್ನು ಹೇಳಿರುವ ಅವರಿಗೊಂದು ದೊಡ್ಡ ಸಲಾಂ. ಎನ್ನು ಕುವೆಂಪುರವರ ಈ ಸಾಲುಗಳಂತೂ ಮನಮೋಹಕ. ಎಲ್ಲಾದರೂ ಇರು, ಎಂತಾದರೂ ಇರು, ಎಂದೆಂದಿಗೂ ನೀ ಕನ್ನಡವಾಗಿರು, ಕನ್ನಡ ಗೋವಿನ ಓ ಮುದ್ದಿನ ಕರು, ಕನ್ನಡತನ ಹೊಂದಿದ್ದರೆ ನೀ ನಮಗೆ ಕಲ್ಪತರು. ಕನ್ನಡವೇ ಸತ್ಯ, ಕನ್ನಡವೇ ನಿತ್ಯ, ಅನ್ಯವೆನಲದೆ ಮಿಥ್ಯ. ಮತ್ತೆ ಹೇಳ್ತಾರೆ ಕುವೆಂಪುರವರು, ಭಾರಿಸು ಕನ್ನಡ ಢಿಂಡಿಮವಾ ಓ ಕರ್ನಾಟಕ ಹೃದಯ ಶಿವ, ಸತ್ತಂತಿಹರನು ಬಡಿದೆಚ್ಚರಿಸು, ಕಚ್ಚಾಡುವರನು ಕೂಡಿಸಿ ಒಲಿಸು. ನೋಡಿ, ಕನ್ನಡಕ್ಕಾಗಿ ಯಾರೆಲ್ಲ ಕಚ್ಚಾಡ್ತಾ ಇದ್ದಾರೆ, ಕನ್ನಡ ನಾಡಿನ ಒಂದು ಗಡಿಭಾಗದಲ್ಲಿರ್ತಕ್ಕಂಥ ಅಂಥವ್ರನ್ನೆಲ್ಲರನ್ನೂ ಕೂಡ ಕೂಡಿಸಿ ಒಲಿಸುವಂತ. ಮತ್ತೆ ಹೇಳ್ತಾರೆ, ಕನ್ನಡ ಎನೆ ಕುಣಿದಾಡುವುದೆನ್ನದೇ ಕನ್ನಡ ಎನೆ ಕಿವಿ ನಿಮಿರುವುದು. ಕನ್ನಡ ಅಂದ ತಕ್ಷಣ ನನ್ನ ಮನಸ್ಸು ಕುಣಿದಾಡುತ್ತೆ, ಕನ್ನಡ ಅಂದ ತಕ್ಷಣ ನನ್ನ ಕಿವಿಗಳು ನಿಮಿರ್ತವೆ. ಎಷ್ಟು ವಿಶೇಷವಾದ ಭಾಷೆ ಕನ್ನಡ ಎಂಬುದನ್ನು ಕುವೆಂಪುರವರ ಸಾಲುಗಳಲ್ಲಿ ಎಷ್ಟು ಹೇಳಿದರೂ ಕೂಡ ಕಡಿಮೆಯಾಗುತ್ತೆ.
ಕನ್ನಡಕ್ಕೆ ಕೈ ಎತ್ತು ನಿನ್ನ ಕೈ ಕಲ್ಪವೃಕ್ಷವಾಗುವುದು, ಕನ್ನಡಕ್ಕಾಗಿ ಕೊರಳನೆತ್ತು ಅಲ್ಲಿ ಪಾಂಚಜನ್ಯ ಮೊಳಗುವುದು, ಕನ್ನಡಕ್ಕಾಗಿ ಕಿರು ಬೆರಳೆತ್ತಿದರೂ ಸಾಕು ಅದು ಗೋವರ್ಧನಗಿರಿಧಾರಿಯಾಗುತ್ತದೆ ಎಂಬ ಮಾತುಗಳಲ್ಲಿ ಕನ್ನಡದ ಮಹತ್ವವನ್ನು ತುಂಬ ಮಾರ್ಮಿಕವಾಗಿ ಕುವೆಂಪುರವರು ಹೇಳ್ತಾರೆ. ಅವರ ಸಾಲುಗಳು, ಅವರ ಒಂದು ಕನ್ನಡ ಪ್ರೇಮದ ಬಗ್ಗೆ ನಾವು ಎಷ್ಟು ಹೇಳಿದರೂ ಕೂಡ ಕಡಿಮೆನೇ ಅಂತ ಹೇಳ್ಬೋದು. ರಾಷ್ಟ್ರಕವಿ ಕುವೆಂಪುರವರು ಮಹಾಕವಿ, ರಸಋಷಿ ಎಂಬೆಲ್ಲ ಬಿರುದುಗಳನ್ನು ಪಡೆದಿರ್ತಕ್ಕಂಥ ಅವರು ಒಂದು ಕಡೆ ಕನ್ನಡಿಗರಿಗಾಗಿ ಅವರು ಕೊಡುವ ದೀಕ್ಷೆಯ ಮಾತುಗಳು ಹೀಗಿವೆ ನೋಡಿ. ಹೇ ರಾಜಕಾರಣಿ, ಹೇ ಮಂತ್ರಿವರೇಣ್ಯ, ಹೇ ಅಧಿಕಾರಿ ಸರ್ವೋತ್ತಮ, ಹೇ ವಣಿಗ್ವರ, ಹೇ ಶ್ರಮಜೀವಿ, ಹೇ ಅಧ್ಯಾಪಕ ಮಹಾಶಯ, ಓ ನೇಗಿಲ ಯೋಗಿ, ನೀನು ಯಾರೇ ಆಗಿರು, ಎಲ್ಲಿಯೇ ಇರು, ಕನ್ನಡವನ್ನು ಕೈ ಬಿಡದಿರು. ನಾಳೆ ಎಂದರಾಗದು, ಮುಂದೆ ಎಂದರಾಗದು, ಇಂದೇ ನೀನು ನಿರ್ಣಯಿಸಬೇಕು, ಇಂದೇ ಎತ್ತಿ ಪೊರೆಯಬೇಕು. ಬೆಂಕಿಗೆ ಬಿದ್ದವರನ್ನು ನಾಳೆ ಎತ್ತುತ್ತೇನೆಂದರೆ ದೊರೆಯುವುದೇನು? ಬೂದಿಯಲ್ಲವೇ? ಗೀರಿಗೆ ಬಿದ್ದವರನ್ನು ನಾಳೆ ಎತ್ತುತ್ತೇನೆಂದರೆ ಲಭಿಸುವುದೇನು? ಹೆಣವಲ್ಲವೇ? ಇದು ನಿನ್ನ ಭಾಷೆ, ಇದು ನಿನ್ನ ದೇಶ, ಇದು ಸಾವಿರಾರು ವರ್ಷಗಳ ಸುಪುಷ್ಪ ಸಾಹಿತ್ಯ ಭಾಷೆ. ಇದು ಮಹಾಕವಿಗಳನ್ನು, ಶಿಲ್ಪಿಗಳನ್ನು, ರಾಜಾದಿರಾಜರನ್ನು, ವೀರಾದಿ ವೀರರನ್ನು, ರಸಋಷಿ ದಾರ್ಶನಿಕರನ್ನು ಅಳೆದಿರುವ ಭಾಷೆ. ಏನೋ ನಡುವೆ 4 ದಿನ ವಿಧಿ ಮುನಿಯೇ ಸುರಿಎಳೆದು ಮನೆ ಮುರಿಯೇ ಬೀದಿ ಸೇರಿದ ಮಾತ್ರದಿಂದ ನಿನ್ನ ತಾಯಿ ರಾಣಿಯಾಗಿದ್ದಳೆಂಬುದನ್ನೇ ಮರೆತು ಬಿಡುವೆಯಾ? ಸ್ವತಂತ್ರನಾದ ಮೇಲೆಯೂ ಆಕೆಯನ್ನು ತೊತ್ತಾಗಿಸುವೆಯಾ? ಅನ್ಯ ಮೋಹಕ್ಕೆ ಇದು ಅವಕಾಶವಿಲ್ಲ, ಮೀನಮೇಷಕ್ಕೆ ಇದು ಸಮಯವಲ್ಲ. ಧೈರ್ಯವಿರಲಿ, ಶ್ರದ್ಧೆ ಇರಲಿ, ಮನಸ್ಸು ಚಂಚಲವಾಗದಿರಲಿ ಎಂಬ ನುಡಿಗಳ ಮೂಲಕ ಅಂದು ನಮ್ಮ ಕರ್ನಾಟಕದ ಏಕೀಕರಣದ ಸಮಯದಲ್ಲಿ ಎಲ್ಲ ಕನ್ನಡಿಗರನ್ನು ಒಂದುಗೂಡಿಸಿದ ಮಹತ್ ಕಾರ್ಯದಲ್ಲಿ ಸಾಹಿತ್ಯದ ಕ್ಷೇತ್ರದ ವತಿಯಿಂದ ಕುವೆಂಪುರವರು ಮಾಡಿರುವಂತಹ ಕೆಲಸ ಅತ್ಯದ್ಭುತ, ಮನಮೋಹಕ. ಈ ರೀತಿಯಾಗಿ ನಮ್ಮ ಹಲವಾರು ಕವಿಗಳು, ದಾರ್ಶನಿಕರು ತಮ್ಮದೇ ಆದ ಸಾಹಿತ್ಯದ ಒಂದು ಮೂಲಕ, ಕವಿ ವಾಣಿಯ ಮೂಲಕ ಕನ್ನಡ ನಾಡಿನ ಪ್ರೇಮದ ಬಗ್ಗೆ, ಕನ್ನಡ ಭಾಷೆಯ ಬಗ್ಗೆ ಹೇಳಿರುವಂತಹ ಸಾಲುಗಳು ನಮ್ಮಲ್ಲಿ ನಮ್ಮ ಕನ್ನಡದ ಪ್ರೇಮವನ್ನು ಜಾಗೃತಗೊಳಿಸುತ್ತವೆ. ನಮ್ಮ ಕನ್ನಡದ ಪ್ರೇಮಕ್ಕೆ ಅವೆಲ್ಲ ಸಾಕ್ಷಿಯಾಗಿ ನಿಂತಿವೆ ಎಂದು ಹೇಳಬಹುದು.
ಕನ್ನಡವು ಇಂದು ಬರೀ ಕನ್ನಡವಾಗಿ ಉಳಿದಿಲ್ಲ, 6 ಕೋಟಿ ಕನ್ನಡಿಗರ ಹೆಮ್ಮೆಯ ವಿಷಯವಾಗಿದೆ. ಚನ್ನುಡಿಯಾಗಿ, ಹೊನ್ನುಡಿಯಾಗಿ, ಹೆನ್ನುಡಿಯಾಗಿ ಮೆರೆದಿದೆ. ಕೇವಲ 5% ಭಾಗದಷ್ಟು ಇರುವಂತಹ ಕನ್ನಡಿಗರು ಇಂದು ವಿಶ್ವ ಮನ್ನಣೆಯನ್ನು ಪಡೆದುಕೊಂಡಿದ್ದಾರೆ. ನಮ್ಮ ಕನ್ನಡದ ಕವಿರಾಜ ಮಾರ್ಗ, ಹರಿಶ್ಚಂದ್ರ ಕಾವ್ಯ, ಗದುಗಿನ ಭಾರತ, ಮಲೆಗಳಲ್ಲಿ ಮದುಮಗಳು, ಶ್ರೀರಾಮಾಯಣ ದರ್ಶನಂ, ನಾಕುತಂತಿ, ಮೂಕಜ್ಜಿಯ ಕನಸುಗಳು ಇಂತಹ ಸಾಹಿತ್ಯ ಕೃತಿಗಳನ್ನು ರಚಿಸಿದಂತಹ ಹಲವಾರು ಸಾಹಿತಿಗಳು ಪಂಪ, ರನ್ನ, ಜನ್ನ, ರಾಘವಾಂಕ, ಹರಿಹರ, ಮುದ್ದಣ, ಕುವೆಂಪು, Da Ra Bendre, Shivaram Karanth, Masti, Girish Karnad, ಇಂತಹ ಎಲ್ಲ ಸಾಹಿತಿಗಳ ಒಂದು ಕೊಡುಗೆ ನಮ್ಮ ಸಾಹಿತ್ಯಕ್ಕೆ ಇರುವುದು ನಮ್ಮ ಕನ್ನಡದ ಹೆಮ್ಮೆಯಾಗಿದೆ. ಅದರ ಜೊತೆಗೆ ಯಾವುದೇ ಭಾಷೆಯಲ್ಲಿ ಇಲ್ಲದೇ ಇರುವಂತಹ ವಚನ ಸಾಹಿತ್ಯ, ಬಸವಣ್ಣನವರು, ಅಲ್ಲಮಪ್ರಭು, ಅಕ್ಕ ಮಹಾದೇವಿ ಹಾಗೂ ಹಲವಾರು ಕಾಯಕ ಯೋಗಿಗಳಿಂದ ರಚಿತವಾದಂತಹ ವಚನ ಸಾಹಿತ್ಯ ನಮ್ಮ ಕನ್ನಡದ ಹೆಮ್ಮೆಯ ವಿಷಯ. ಹೀಗೆ ಮಣ್ಣಿನಲ್ಲಿ, ಹೊನ್ನಿನಲ್ಲಿ, ನೆಲದಲ್ಲಿ, ಜಲದಲ್ಲಿ, ಕಾವ್ಯದಲ್ಲಿ, ಭವ್ಯತೆಯಲ್ಲಿ, ಛಲದಲ್ಲಿ, ಬಲದಲ್ಲಿ, ಶಕ್ತಿಗಳಲ್ಲಿ, ಪ್ರಶಸ್ತಿಗಳಲ್ಲಿ, ಸಾಧನೆಗಳಲ್ಲಿ, ವೈವಿಧ್ಯತೆಗಳಲ್ಲಿ ಸಿರಿ ಕನ್ನಡವು ಸಿರಿತನದಿಂದ ಮೆರೆಯುತ್ತಿದೆ. ಇಂತಹ ನಮ್ಮ ಸಿರಿಗನ್ನಡ ನಾಡು ನುಡಿಯ ಬಗ್ಗೆ ನಾವೆಲ್ಲರೂ ಸದಭಿಮಾನಿಗಳಾಗಿರೋಣ. ಜೈ ಸಿರಿಗನ್ನಡ.
ಆತ್ಮೀಯರೇ, ನೀವಿಂದು ಕನ್ನಡ ನಾಡಿನ ಹಿರಿಮೆ, ಗರಿಮೆ, ಆ ಪ್ರದೇಶದ ಪ್ರಾಚೀನತೆ, ಕನ್ನಡ ನಾಡು ನುಡಿ ಸಾಹಿತ್ಯದ ಬಗ್ಗೆ ಹಾಗೂ ನಮ್ಮ ಸಾಹಿತಿಗಳು ಕನ್ನಡ ಪ್ರೇಮವನ್ನು ಹೇಳಿರುವ ಬಗ್ಗೆ ತಿಳಿದುಕೊಂಡಿದ್ದೀರಾ. ಮತ್ತು ಈ ವಿಡಿಯೋ ನಿಮಗೆ ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ ಹಾಗೂ ನಿಮ್ಮ ಸ್ನೇಹಿತರು ಹಾಗೂ ಬಂಧುಗಳಿಗೆ ಈ ವಿಡಿಯೋನ ಶೇರ್ ಮಾಡ್ತಾ ನಮ್ಮ ಕನ್ನಡ ಭಾಷೆಯ ಬಗ್ಗೆ ಅವರಿಗೂ ಕೂಡ ತಿಳಿಸುವಂತಹ ಪ್ರಯತ್ನದಲ್ಲಿ ಕೈ ಜೋಡಿಸಿರಿ. ಹಾಗೂ ಇಂತಹ ಬೇರೆ ಬೇರೆ ಈ ಒಂದು ನವೆಂಬರ್ ತಿಂಗಳಲ್ಲಿ ನಾವು ರಾಜ್ಯೋತ್ಸವದ ನಿಮಿತ್ತ ಹಲವಾರು ಕನ್ನಡದ ವಿಷಯಗಳನ್ನು ನಮ್ಮ ಚಾನಲ್ನಲ್ಲಿ ಪ್ರಸಾರ ಮಾಡ್ತಾ ಇದ್ದೀವಿ, ನಮ್ಮ ಕರ್ನಾಟಕ ನಮ್ಮ ಹೆಮ್ಮೆ ಎಂಬ ಭಾಗದಲ್ಲಿ. ಹಾಗಾಗಿ ಆ ಸರಣಿ ಮಾಲಿಕೆಯಲ್ಲಿ ಈಗಾಗಲೇ 4 ವಿಡಿಯೋಗಳು ಬಂದಿದ್ದಾವೆ. ಆ ವಿಡಿಯೋಗಳ ಲಿಂಕ್ಗಳನ್ನು ನಾವು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಹಾಕಿರ್ತೀನಿ. ಆ ಲಿಂಕ್ಗಳ ಮೂಲಕ ಕೂಡ ನೀವು ಆ ಎಲ್ಲ ವಿಡಿಯೋಗಳನ್ನು ನೋಡುವ ಮೂಲಕ ನಮ್ಮ ಕರ್ನಾಟಕದ ಬಗ್ಗೆ, ನಮ್ಮ ಕನ್ನಡ ಭಾಷೆಯ ಬಗ್ಗೆ ಮಾಹಿತಿಗಳನ್ನು ಪಡೀತಾ ಹೋಗಿ ಅಂತ ಈ ಮೂಲಕ ತಮ್ಮಲ್ಲಿ ಕೇಳ್ತಾ ಇದ್ದೀನಿ. ಹಾಗೆ ನಮ್ಮ ಚಾನಲನ್ನು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡೋ ಮೂಲಕ ನಮ್ಮನ್ನು ಪ್ರೋತ್ಸಾಹಿಸಿ ಎಂದು ಹೇಳ್ತಾ ಎಲ್ಲರಿಗೂ ಕೂಡ ಮತ್ತೊಮ್ಮೆ ಕನ್ನಡ ರಾಜ್ಯೋತ್ಸವದ ಶುಭಾಶಯಗಳು. ಸಿರಿಗನ್ನಡಂ ಗೆಲ್ಗೆ, ಸಿರಿಗನ್ನಡಂ ಬಾಳ್ಗೆ.